Hi, welcome back to my channel Lucky Tiffins. ಇಂದಿನ ಅಡಿಗೆ ಕೋಕೋನಟ್ ಬರ್ಫಿ. ಮೊದಲಿಗೆ ಒಂದು ತೆಂಗಿನಕಾಯಿನ, ಪೂರ್ತಿ ತೆಂಗಿನಕಾಯಿ ತಗೊಂಡಿದ್ದೀನಿ. ಅದನ್ನು ತುರಿದು ಸ್ವಲ್ಪ ಮಿಕ್ಸಿ ಜಾರಿನಲ್ಲಿ ಹಾಕ್ಕೊಂಡು ರುಬ್ಕೊಳ್ಳೋಣ. ನಂತರ ಒಂದು ಪ್ಯಾನಲ್ಲಿ ಒಂದೂವರೆ ಕಪ್ಪು ಸಕ್ಕರೆ ತೊಗೊಂಡು ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಪಾನಕ ಮಾಡ್ಕೋಬೇಕು. ನೋಡಿ, ಎಷ್ಟಾದರೆ ಸಾಕು. ನಂತರ ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕೋಬೇಕು. ನಿಧಾನಕ್ಕೆ ಪಾನಕ ಸ್ವಲ್ಪ ಅಂಟು ಬರೋ ಥರದಕ್ಕೆ ಸ್ವಲ್ಪ ಒಂದೇ ಒಂದು ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊಂಡು ನೀರಲ್ಲಿ ಹಾಕ್ಕೊಳ್ಳಿ. ನೀವು ಹಾಲು ಕೂಡ ಹಾಕೋಬೋದು. ನಂತರ ಸ್ವಲ್ಪವಾಗಿ ನೋಡಿ, ಇವಾಗ ಸ್ವಲ್ಪ ಪಾನಕ ಗಟ್ಟಿಯಾಗಿ ಬರ್ತಾಯಿದೆ. ಇವಾಗ ರುಬ್ಬಿದ ಕಾಯನ್ನು ಹಾಕೊಳ್ಳೋಣ. ನಿಧಾನವಾಗಿ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಿಧಾನವಾಗಿ ಕಲಸಿಕೊಳ್ಳಿ. ನೋಡಿ, ಇವಾಗ ಇದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಒಂದೆರಡು ಸ್ಪೂನ್ ಆದರೆ ಸಾಕು. ಈಗ ನೋಡಿ, ಡ್ರೈ ಆಗ್ತಾಯಿದೆ, ತಳ ಬಿಟ್ಕೊತಾ ಇದೆ. ಸ್ವಲ್ಪ ಹೊತ್ತು ಮುಚ್ಚಿಕ್ಕಿ ನಂತರ ನೋಡಿ, ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ನೋಡಿ, ಇವಾಗ ತಳ ಬಿಡ್ತಾಯಿದೆ.
ಈಗ ಚೆನ್ನಾಗಿ ನೋಡಿ, ಇವಾಗ ಆಯಿತು. ಈಗೊಂದು ತಟ್ಟೆಗೆ ಸ್ವಲ್ಪ ತುಪ್ಪವನ್ನು ಸವರ್ಕೊಂಡು ಅದಕ್ಕೆ ಮಾಡಿದ ಮಿಶ್ರಣವನ್ನು ಹಾಕ್ಕೊಂಡು ನಿಧಾನವಾಗಿ ನೋಡಿ ಈ ಥರ ಹರಡ್ಕೊಳ್ಳಿ. ಬಿಟ್ಟು ಯಾವ ಶೇಪ್ ಬೇಕೋ ಆ ಶೇಪು ಕಟ್ ಮಾಡಿಕೊಂಡು ಒಂದೆರಡು ಅವರು ಬಿಟ್ಟರೆ ಕೊಬ್ಬರಿ ಮಿಠಾಯಿ ಅಥವಾ ಕೊಕೊನೆಟ್ ಬರ್ಫಿ ರೆಡಿ. ನಮ್ಮ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.